ಕಾಡು ಪ್ರಾಣಿ ಹಾಗೂ ಮನುಷ್ಯನ ಸಂಘರ್ಷ ಇಂದು ನಿನ್ನೆಯದಲ್ಲ. ಸಾವಿರಾರು ವರ್ಷಗಳಿಂದ ಈ ಸಂಘರ್ಷ ನಡೆಯುತ್ತಲೇ ಬಂದಿದೆ. ಕೆಲವೊಮ್ಮೆ ಮನುಷ್ಯನು ಮೇಲ್ಗೈ ಸಾಧಿಸಿದರೆ ಇನ್ನು ಕೆಲವೊಮ್ಮೆ ಕಾಡು ಪ್ರಾಣಿಗಳು ಮೇಲುಗೈ ಸಾಧಿಸುತ್ತೆ. ಆದರೆ ಈ ಬಾರಿ ಅಮಾಯಕ ಜೀವವೊಂದು ಕಾಡು ಪ್ರಾಣಿ ದಾಳಿಗೆ ಬಲಿಯಾಗಿದೆ. ಹೌದು, ಶಿವಮೊಗ್ಗದ ಹೊರವಲಯದಲ್ಲಿರೋ ಪುರದಾಳ್ ಗ್ರಾಮದಲ್ಲಿ ಕಾಡಾನೆ ದಾಳಿಯಿಂದ ರೈತನೊಬ್ಬ ಅಸುನೀಗಿದ್ದಾನೆ. ಈ ವಿಚಾರವಾಗಿ ರೈತ ಸಂಘ ಹೋರಾಟಕ್ಕೆ ಮುಂದಾಗಿದೆ. ಬನ್ನಿ, ಹಾಗಾದ್ರೆ ರೈತರು ಏನು ಹೇಳ್ತಾರೆ ಅನ್ನೋದು ನಾವು ನಿಮ್ಮ ಮುಂದೆ ಇಡ್ತೇವೆ.
ಇವತ್ತು ಕಾಡಂಚಿನ ಗ್ರಾಮಗಳಲ್ಲಿ ಪುರದಾಳು, ತಂಬಡಿಹಳ್ಳಿ, ಬೇಳೂರು ಆ ಗ್ರಾಮಗಳಲ್ಲಿ ಮೊನ್ನೆ ಪುರದಾಳ್ನಲ್ಲಿ ಹನುಮಂತಪ್ಪ ಅಂತಕ್ಕಂಥವನ್ನ ತೋಟದಲ್ಲಿ ಕೆಲಸ ಮಾಡಿ ಮನೆ ಬರೋ ಅಷ್ಟೊತ್ತಿಗೆ ಆತನ ಆನೆ ಎದೆ ಮೇಲೆ ಕಾಲು ಹಾಕಿ ಕೊಂದು ಹಾಕಿದೆ. ನಾನು DFO phone ಮಾಡಿದರೆ ಅವ್ರು ಏನು ಹೇಳ್ತಾರೆ, ಅವರು ಕಾಡಿನಾಗ ಆನೆ ದಾಳಿ ಮಾಡಿದೆಯಲ್ಲ ಅಂತಾರೆ. ಊರಿರೋದೇ ಕಾಡಿನಾಗೆ, ಅಲ್ಲೇಯಿಂದ ತಗೊಂಬಂದು ಕಾಡಿಗೆ ಹಾಕಿರೋರು ಅವರೇ. ನೀರು ಬೆಳಕು ಕೊಡಲಿಕ್ಕೆ ಶರಾವತಿ ಮುಳುಗಡೆಯವ್ರನ್ನ ದೇಶಕ್ಕೆ ಬೆಳಕು ಕೊಡಲಿಕ್ಕೆ ಅವ್ರು ತಗೊಂಬಂದು ಲಾರಿ ಮೇಲೆ ಮಂಗನ್ ತಗೊಂಬಂದು ಬಿಟ್ಟರೋರು ಅವರೇ. ಕಾಡಿನಾಗೆ ಇದಾರಲ್ಲ, ಕಾಡಿನಾಗ ದಾಳಿ ಮಾಡಿದರೆ ನಾವೇನು ಮಾಡೋಕ್ಕಾಗತ್ತೆ ಅಂದರು. ಆಮೇಲೆ ತರಾಟೆ ತಗೊಂಡೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಫೋನ್ ಮಾಡಿದೆ, ಏಯ್ ಮೊದಲು ಹೋಗ್ರಿ, ಅಲ್ಲಿ ಮನುಷ್ಯನ ಬೆಲೆ ಇಲ್ಲ, ನೀವು ಕಾಡಿನಾಗ ಹೋದ್ರೆ ಎಷ್ಟು ಕೋಟಿ ತಗೊಂತೀರಿ ನೀವು, ಆದ್ದರಿಂದ ಫಸ್ಟ್ ಪರಿಹಾರ ಕೊಡೋ ಕೆಲಸ ಆಗಬೇಕು ಅಂತ ಹೇಳಿ ಹೇಳಿದ್ವಿ, ಒತ್ತಾಯ ಮಾಡಿದ್ವಿ. ಇನ್ನೂ ಪರಿಹಾರ ಕೊಟ್ಟಿಲ್ಲ. ಹನುಮಂತಪ್ಪನ ಕುಟುಂಬಕ್ಕೆ 25 ಲಕ್ಷ ರೂಪಾಯಿ ಕೊಡಲಿಕ್ಕೆ ಸರ್ಕಾರದ ಆದೇಶ ಇದೆ. ಸರ್ಕಾರದ ಆದೇಶ ಪ್ರಕಾರನೇ 25 ಲಕ್ಷ ಕೊಡಬೇಕು.
ಮಗಳನ್ನ ಕಾಲೇಜ್ಗೆ ಹೋಗಿ ಕರ್ಕೊಂಬರ್ತಾ ಇದ್ರು ನಮ್ಮ ಮನೆಯವರು. ಅವಾಗ ಆನೆ ದಾಳಿ ಮಾಡಿ ಮೃತಪಟ್ಟಾರೆ ನಮ್ಮ ಮನೆಯವರು. ಇಲ್ಲಿಂದ ಅಲ್ಲಿವರೆಗೂ ಏನು ಪರಿಹಾರ ಬಂದಿಲ್ಲ ರೀ. ನಾವು ದುಡಿಬೇಕು, ಉಣ್ಬೇಕು, ದುಡಿಯಾರ ಹೋಗ್ಬಿಟ್ರಿ ನಮ್ಮ ಮನೆಯವರು. ಅದಕ್ಕೆ ನಮಗೆ ಸರ್ಕಾರ ಏನು ಸವಲತ್ತು ಮಾಡಿಲ್ಲ ರೀ. ಇನ್ನೂ ನಾಲ್ಕು ಮಕ್ಳು ಅದಾವ್ರಿ, ಅವ್ರನ್ನ ಓದಿಸ್ತಾ ಇದೀವಿ ರೀ ನಾವು. ನಮಗೇನು ಕಷ್ಟ ಅನ್ನೋದೇ ಕೇಳಿಲ್ಲ ರೀ ಯಾರು ಬಂದು.
ಎಷ್ಟು ದಿನ ಆಯಿತು?
ಒಂದು ತಿಂಗಳ ಮೇಲೆ.
ಜಮೀನು ಇದೆಯಾ?
ಜಮೀನಿಲ್ಲ. ಏನು ಹೇಳ್ತಾ ಇಲ್ರಿ ಇವರು, ಬರ್ತೈತಿ ಅಂತ ಹೇಳ್ತಾ ಇದ್ದಾರೆ.
ಕೇಳಿದ್ರ ನೀವು ಅಧಿಕಾರಿಗಳಿಗೆ?
ನಾ ಕೇಳಿಲ್ರಿ.
ಕೇಳಿಲ್ವಾ?
ಇವರು ದೊಡ್ಡವರು ಹೋಗಿ ಬರ್ತಾ ಇದ್ದಾರೆ, ಏನಂತ ನಮ್ಗೆ ಗೊತ್ತಿಲ್ಲ.
ಗೊತ್ತಿಲ್ಲ.
ಎಲ್ಲ ಕೊಟ್ಟಾರ.
ಎಲ್ಲೋಗಿದ್ರು?
ಪ್ರೇಮ.
Thank you.